ಕನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಒಲಿದ ನಿನ್ನ ಬಿಡೆನು ಚಿನ್ನ ಇನ್ನು ಎಂದೆಂದಿಗೂ ನಿನ್ನನೆಂದೆಂದಿಗೂ. ಕನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಮೌನವು ಚೆನ್ನ ಮಾತಲು ಚೆನ್ನ ನಗುವಾಗ ನೀನಿನ್ನು ಚೆನ್ನ. ನೋಡಲು ಚೆನ್ನ ಕಾಡಲು ಚೆನ್ನ ನಿನಗಿಂತ ಯಾರಿಲ್ಲ ಚೆನ್ನ. ಸ್ನೇಹಕ್ಕೆ ಸೋತೆ ಮೋಹಕ್ಕೆ ಸೋತೆ ಕಂಡಂತೆ ನಾ ಸೋತು ಹೋದೆ. ಮಾತಿಗೆ ಸೋತೆ ಪ್ರೀತಿಗೆ ಸೋತೆ ಸೋಲಲ್ಲು ಗೆಲುವನ್ನೇ ಕಂಡೆ, ಸೋಲಲ್ಲು ಗೆಲುವನ್ನೇ ಕಂಡೆ. ಕನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ದೇವರೇ ಬಂದು ಬೇಡಿಕೋ ಎಂದು ಕಣ್ಮುಂದೆ ನಿಂತಾಗ ನಾನು ಬೇಡೇನು ಏನು ನೀನಿರುವಾಗ ಹೊಸ ಆಸೆ ನನಗೇಕೆ ಇನ್ನು. ಸೂರ್ಯನ ಆಣೆ ಚಂದ್ರನ ಆಣೆ ಎದೆಯಲ್ಲಿ ನೀ ನಿಂತಿ ಜಾಣೆ. ಪ್ರಾಣವು ನೀನೆ ದೇಹವು ನಾನೇ ಈ ತಾಯಿ ಕಾವೇರಿ ಆಣೆ, ಈ ತಾಯಿ ಕಾವೇರಿ ಆಣೆ. ಕನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಒಲಿದ ನಿನ್ನ ಬಿಡೆನು ಚಿನ್ನ ಇನ್ನು ಎಂದೆಂದಿಗೂ ನಿನ್ನನೆಂದೆಂದಿಗೂ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡ್ರಿ, ಬಯಲು ದಾರಿ ಸಿನಿಮಾ ಹಾಡನ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಿಡುಗಡೆಯಾದಂತಹ ಈ ಸಿನಿಮಾ ನನಗಂತೂ ತುಂಬ ಇಷ್ಟ. ಆ ಟೈಮಲ್ಲಿ ನಾನು ಹುಟ್ಟಿದ್ದು ನೋಡ್ರಿ, ನಾನು ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ನಾನು ಹುಟ್ಟಿದ್ದು. ಆವಾಗ ಈ ಸಿನಿಮಾ ರೆಡಿಯಾಗಿತ್ತು ನೋಡ್ರಿ. ಅನಂತ್ನಾಗ್ ಮತ್ತು ಕಲ್ಪನಾ, minugu tare kalpana ಅವರು ನಟಿಸಿರುವಂತಹ ಈ ಸಿನಿಮಾ ತುಂಬಾ ಚೆನ್ನಾಗಿದೆ. ಸ್ಟೋರಿ ಮಾತ್ರ ಸಖತ್ತಾಗೈತಿ. ಜೊತೆಗೆ ಈ ಇದರಲ್ಲಿರೋ ಪ್ರತಿಯೊಂದು ಹಾಡು ಕೂಡ ತುಂಬ ಚೆನ್ನಾಗಿದ್ದವು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದವು. ಹಾಗಾಗಿ ನನಗೆ ಈ ಸಿನಿಮಾನು ಇಷ್ಟ. ಹಾಗೆ ಈ ಸಿನಿಮಾದಲ್ಲಿ ಬರುವಂಥ ಎಲ್ಲ ಹಾಡುಗಳು ನನಗೂ ಇಷ್ಟ ನನಗೆ ಇಷ್ಟ. ಅವಾಗವಾಗ ನಾನು ಮನೆ ತುಂಬ ಓಡಾಡ್ತಾ ಕೆಲವೊಂದಷ್ಟು ಕೆಲವೊಂದು ಹಾಡುಗಳನ್ನು ನಾನು ಹಾಡ್ತಾ ಇರ್ತೇನೆ. ಓಕೆ.
ಈ ಒಂದು ವಿಡಿಯೋದಲ್ಲಿ ನಾನು ಬಯಲು ದಾರಿ ಸಿನಿಮಾದ ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ಹೇಗೆ ಬಂದಿದೆ ಅಂತ ನೀವೆಲ್ಲರೂ ಕಮೆಂಟಲ್ಲಿ ನನಗೆ ಹೇಳ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.